ನೀವೆಲ್ಲ ನಮ್ಗೆ ಆಧಾರ ಆತಿಥ್ಯ ಸಹಕಾರ ಮಾಡಿದ್ದೀರಿ.
PUC ಪದವಿ, BBM ಪಡೆದು ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ಗೌರವ ಪ್ರಶಸ್ತಿ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ.
25 ವರ್ಷದಿಂದ ಬಂದಿದ್ದೆ ನಾನು. ಎಲ್ಲ ಆಧಾರ ಆತಿಥ್ಯ ಎಲ್ಲನೂ ಮಾಡಿದ್ದೀರಿ ನೀವು ನಮಗೆ.
ಇವರು ಹಲವಾರು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹುತಾತ್ಮರ ಶ್ರದ್ಧಾಂಜಲಿ ಸಭೆಗಳನ್ನು ಏರ್ಪಡಿಸುತ್ತಾ, ರಾಜ್ಯೋತ್ಸವ ಆಚರಣೆಗಳ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಾ, ಸ್ವಚ್ಛ ಭಾರತ್ ಕಾರ್ಯಕ್ರಮದ, ದಯಮಾಡಿ ಗಲಾಟೆ ಮಾಡಬೇಡಿ, ಮಾಡುತ್ತಾ, ಕೋವಿಡ್-19ರ ತೊಂದರೆಯಲ್ಲಿ ತೊಡಗಿಸಿಕೊಂಡ ತೊಂದರೆಯಲ್ಲಿ ಸಿಲುಕಿದವರಿಗೆ ಆಗ ಮತ್ತು ಕೋವಿಡ್ನಲ್ಲಿ ಸಂದರ್ಭದಲ್ಲಿ ಊಟೋಪಚಾರ ವ್ಯವಸ್ಥೆಯಲ್ಲಿ ತೊಂದರೆ ಆದವರಿಗೆ ಇವರು ತಮ್ಮ ವೇದಿಕೆಯಿಂದ ಬಡವರಿಗೆ ಊಟ ದಿನಸಿ ವಿತರಣೆಯಲ್ಲಿ ತೊಡಗಿಕೊಂಡಿದ್ದಾರೆ. ಪ್ರವಾಹ ಸಂತ್ರಸ್ತರಿಗೆ ಇವರ ಧನ ಸಹಾಯ ನೀಡುವಲ್ಲಿ ಕೈಚಾಚಿದ್ದಾರೆ. ಕೋವಿಡ್-19ರ CM care ಫಂಡ್ಗೆ ಸುಮಾರು ಜನರಿಂದ 100 ರೂಪಾಯಿಗಳ ಸೇವೆಯನ್ನ ಮಾಡಿಸಿರುತ್ತಾರೆ. ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಸಮಾಜ ಸೇವೆಯನ್ನ ನಡೆಸುತ್ತಾ ಬಂದಿದ್ದಾರೆ. ಟ್ರಸ್ಟ್ ಇದನ್ನು 2006 ಮತ್ತು 7ರಲ್ಲಿ ಸ್ಥಾಪನೆ ಮಾಡಿ ಇವರ ಅಧ್ಯಕ್ಷತೆಯಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಡೆಸುತ್ತಾ 14 ವರ್ಷಗಳಿಂದ ಇದರ ಸೇವೆಯನ್ನ ನಡೆಸುತ್ತಾ ಬಂದಿದ್ದಾರೆ. ಶಾಲಾ ಮಕ್ಕಳಿಗೆ ಪರಿಸರ ಜಾಗೃತಿ, ಶಿಕ್ಷಣ, ಸ್ವಚ್ಛತೆಯ ಬಗ್ಗೆ ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ಬಂದಿರುತ್ತಾರೆ. ಇದರಿಂದ ಆಗಿ ಅನೇಕ ಬಹುಮಾನಗಳನ್ನ ಈ ಕಾರ್ಯಕ್ರಮಗಳಲ್ಲಿ ವಿತರಣೆ ಮಾಡಿ ಶಾಲಾ ಮಕ್ಕಳಿಗೆ ಉಚಿತ ಪುಸ್ತಕಗಳನ್ನು ವಿತರಿಸುತ್ತಾ ಬಂದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಚೋಳನಾಯಕನಹಳ್ಳಿ ಸರ್ಕಾರಿ ಹಿರಿಯ ಶಾಲೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಿ ಸುಮಾರು 200 ಮಕ್ಕಳಿಗೆ ಬಹುಮಾನವನ್ನ ವಿತರಿಸಿ ಅವರನ್ನ ಪ್ರೋತ್ಸಾಹಿಸಿದ್ದಾರೆ. ಹಾಗಾಗಿ ವಾರದಲ್ಲಿ 4 ಗಂಟೆಗಳ ಕಾಲ ಟ್ರಾಫಿಕ್ ಅವೇರ್ನೆಸ್ ಕೆಲಸವನ್ನ ನಿರ್ವಹಿಸುತ್ತಾ ಸಾರ್ವಜನಿಕರಿಗೆ ರಸ್ತೆ ಸುರಕ್ಷತೆಯ ತಿಳುವಳಿಕೆಯ ಬಗ್ಗೆ ಅರಿವು ಮೂಡಿಸುವ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಪ್ರತಿನಿತ್ಯವೂ ಜನಸಂಪರ್ಕದಲ್ಲಿ ಇದ್ದು ಸೇವೆಯಲ್ಲಿ ತೊಡಗಿಕೊಂಡಿರುವುದರಿಂದ ಭದ್ರವಾದ ಸಂಘಟನೆ ಮಾಡುವುದು ಇವರ ಇಚ್ಛೆಯಾಗಿರುತ್ತದೆ. ಹಿರಿಯ ನಾಗರಿಕರಿಗೆ ಸಂಧ್ಯಾ ಸುರಕ್ಷಾ ಯೋಜನೆ ಕಲ್ಪಿಸಲು ಸಹಾಯ, ವಿಧವೆಯರಿಗೆ ಅಥವಾ ಮಾಸಾಶನ ಕೊಡಿಸಲು ನೆರವು, ಸರ್ಕಾರದ ಸವಲತ್ತುಗಳನ್ನು ಒದಗಿಸಲು ಇವರು ಸಹಕರಿಸುತ್ತಾ ಬಂದಿದ್ದಾರೆ. ಅವರಿಗೆ ಈಗ ವೇದಿಕೆಯಲ್ಲಿ ಸನ್ಮಾನ ಕಾರ್ಯಕ್ರಮ ನೆರವೇರಲಿದೆ. ಹಾಗೆ PR ನಾಗೇಂದ್ರ ಅವರು ಇವರು.
ಈ ಇಷ್ಟೆಲ್ಲ ಕಾರ್ಯ ಮಾಡ್ತಿರುವಂಥ ನಮ್ಮ ಸನ್ಮಾನ್ಯ ಶ್ರೀ ವಿಜಯ ಸಮರ್ಥ ಅವರಿಗೆ ಈ ಸಲದ ಕರ್ನಾಟಕ ರಾಜ್ಯೋತ್ಸವದ ಪ್ರಶಸ್ತಿ ಸಿಗೋ ಹಾಗೆ ನಾವೆಲ್ಲ ಪ್ರಯತ್ನ ಮಾಡಬೇಕು ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ. ಅನೇಕರು ಗಣ್ಯರಿದ್ದಾರೆ, ಹಿರಿಯರಿದ್ದಾರೆ.
ಸನ್ಮಾನ್ಯ ಶ್ರೀ ವಿಜಯ ಸಮರ್ಥ ಅವರಿಗೆ ಈ ಸರಿಯ ಕರ್ನಾಟಕ ರಾಜ್ಯೋತ್ಸವದ ಪ್ರಶಸ್ತಿ ಮುಖ್ಯಮಂತ್ರಿಗಳಿಂದ ಸಿಗುವ ಹಾಗೆ ನಾವೆಲ್ಲ ಒತ್ತಡ ಹಾಕಬೇಕು. ಆಗಲೇ ನಾವು ಕೂಡ ಇವರಿಂದ ಸ್ವಲ್ಪ ಋಣಮುಕ್ತರಾಗ್ತೀವಿ ಅಂತ ನಮ್ಮ ಅಭಿಮತ.
ಪ್ರತಿಷ್ಠಾನದ ವತಿಯಿಂದ ಪ್ರೊಫೆಸರ್ ಮಲ್ಲೇಪುರಂ.